ಅವರೇ ಯಾರು? ಯಾರು ನೀವು? ನಾನು ಸಿದ್ದಪ್ಪ. ಸಿದ್ದಪ್ಪನ? ಎಲ್ಲಿರೋದು? ಏನು ಬಂದಿದ್ದು? ಅವರೇ ಗಾಬರಿ ಬಿಡ್ಬೇಡ್ರಿ, ಪಕ್ಕದ ತೋಟ ಕಾಯೋರು ನಾವೀಯ. ಅಪ್ಪಾರು ಬೆಳಗ್ಗೆ ಹೋಗುವಾಗ ಮಂತ ಹೋಗಿ ಏನಾದ್ರು ಕೆಲಸ ಇದ್ರೆ ಮಾಡ್ಕೊಡು ಅಂದರು, ಅದಕ್ಕೆ ಬಂದೆ. ನೀವು ನಾನು ನೋಡಿಲ್ರ? ಅಪ್ಪರಿಗೆ ಶಾನೆ ಪರಿಚಯ, ಪಕ್ಕದ ತೋಟ ಎಲ್ಲ ನಾವೇ ನೋಡ್ಕೊಳ್ಳೋದು. ಓ ಹೌದಾ? ನಾನು ಯಾರಪ್ಪ ಹಿಂಗೆ ತೋಟದೊಳಗಡೆ ಗೇರ್ ತಕ್ಕ ಬಂದಿರೋರು ಅಂತ ಭಯ ಆಗೋಯ್ತು. ನಿಮ್ಮನ್ನು ನಾನು ನೋಡಿರಲಿಲ್ಲ. ಏನು ಹೇಳಿದ್ರು ನಮ್ಮ ಯಜಮಾನ್ರು? ಅದೇ ಅವರೇ, ತೋಟದ ಕೆಲಸ ಮನೆಗೇನಾದ್ರು ಬೇಕಾ ಅಂತ ನೋಡ್ಕೊಂಡು ಮನೆ ಕಡೆ ಯಾರು ಬಂದರೆ ಹೋದರೆ ನೋಡ್ಕಂತ ಹೇಳವ್ರೆ. ಅದಕ್ಕೆ ಏನು ಮಾಡ್ತಾ ಇದ್ದೀರೋ ಅಂತ ಹೇಳಿ ನೋಡ್ಕೊಂಡು ಹೋಗೋಣ, ಏನಾದ್ರು ಕೆಲಸ ಇದ್ರೆ ಮಾಡ್ಬಿಟ್ಟು ಹೋಗೋಣ ಅಂತ ಬಂದೆ. ಏನಿಲ್ಲ ಸೀತಪ್ಪ, ಈ ಗಿಡಗಳೆಲ್ಲ ಸ್ವಲ್ಪ ಕಳೆ ಬೆಳೆದ್ಬಿಟ್ಟಿದೆ, ಅದನ್ನೆಲ್ಲ ಕಿತ್ತೆಸ್ದು ಸ್ವಲ್ಪ ಮಣ್ಣನ್ನು ಕೆದಕಿ ನೀರು ಹಾಕ್ಬಿಡಿ. ನಾಷ್ಟ ಮಾಡಿದ್ರೆ ಸಿದ್ದಪ್ಪ? ಅಂದಂಗೆ ನಿಮಗೆ 3 ಮಕ್ಕಳು ಅಂತ ಹೇಳ್ತಾ ಇದ್ರು, ನಿಮ್ಮ ಮನೆಯವರಲ್ಲಿ ಮಕ್ಕಳೆಲ್ಲ ಎಲ್ಲಿ? ಅವರೇ ನಮ್ಮ ಮನೆಯಾಳು ಮನೇಲಿ ಕೆಲಸ ಮಾಡ್ತಾವಳೆ, ಬತ್ತಾಳೆ. ಅವಳು ಹೇಳಿವಿನಿ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೆ ಬಾ ಅಂತವ. ಮಕ್ಕಳು ಈ ಸ್ಕೂಲ್ಗೆ ಹೋಗವೆ, ಬತ್ತವೆ. ದೊಡ್ಡವಳು ಅವರು ಒಂದು ಕುಟೆ ಸೇರ್ಕೊಂಡು ಕೆಲಸ ಮಾಡ್ತಾವಳೆ. ಓ ದೊಡ್ಡವಳು ತುಂಬ ದೊಡ್ಡವಳ, ಸ್ಕೂಲ್ಗೆ ಹೋಗಲ್ವಾ? ಇಲ್ಲ ಕಣವರೇ, ಅವಳಿಗೂ 15 ವರ್ಷ, ಸ್ಕೂಲ್ ಬಿಡಿಸ್ಬಿಟ್ಟಿವ್ನಿ. ಇವೆರಡು ಓದ್ಸೋದೇ ಸಾಕು. ಅವಳು ಹಿಂಗೆ ನಮ್ಮ ಜೊತೆ ಸೇರ್ಕೊಂಡು ಏನಾರ ಕೂಲಿ ಕೆಲಸ ಮಾಡ್ತಾಳೆ. ಓ ದೊಡ್ಡವಳು ಮಗಳ, ಇನ್ನಿಬ್ರು? ಅವರೇ ನನ್ನ ಕತೆ ಕಟ್ಕೊಳ್ಳಿ, ನಾನೊಬ್ಬ ಬಡಪಾಯಿ ಬುಡಿ ನನ್ನ ಕತೆಯ. ಅಯ್ಯೋ ಸಿದ್ದಪ್ಪ, ಏನು ನಿನ್ನ ಕತೆ ಹೇಳು. ಅಂದಂಗೆ ಇರಲಿ, ಏನಾದ್ರು ತಿಂದ್ಯಾ? ಕಾಪಿ ಕೊಡ್ಲಾ? ಅಯ್ಯೋ ಅವರೇ, ಇಷ್ಟೊತ್ತಿಗೆ ಅಲ್ಲಿ ನಮಗೆ ಈ ನಾಷ್ಟ ತಿಂಡಿ ಇವೆಲ್ಲ ಕಣೆ ಹೇಳಿ. ನಾವೇನಿರುವೆ ಮಧ್ಯಾಹ್ನ 12 ಗಂಟೆಗೆ ಒಟ್ಟಿಗೆ ಮುದ್ದೆ ಉಂಡ್ಬಿಟ್ರೆ ಏನು ರಾತ್ರಿ 7 ಗಂಟೆ ಗಂಟ ಗಟ್ಟಿಯಾಗಿ ಅದೇ ಕೂತಿರ್ತದೆ ಹೊಟ್ಟೆನಾಗೆ. ದಿವಸಕ್ಕೆ ಎರಡು ಊಟ ನಮ್ಮದು. ಅದ್ಯಾಕೆ ಸಿದ್ದಪ್ಪ ಬೆಳಿಗ್ಗೆ ತಿಂಡಿ ಕಾಫಿ ಏನು ತಗೊಳಲ್ವೇ? ಅಯ್ಯೋ ಯವ್ವ, ನಮ್ಮಂತವ್ರಿಗೆಲ್ಲ ಅವೆಲ್ಲ ಎಲ್ಲದು ಬನ್ನಿ. ಅಯ್ಯೋ ಹಂಗಂದ್ರೆ ಹೆಂಗೆ? ಒಂದು ಕೆಲಸ ಮಾಡಿ, ನೀವು ಕುತ್ಕೊಂಡು ಈ ಕಳೆ ತೆಗಿತಾ ಇರ್ರಿ, ನಾನು ತಿಂಡಿ ಕಾಫಿ ಮಾಡ್ಕೊಬತ್ತೀನಿ ನಿಮಗೆ. ಅಯ್ಯೋ ಬ್ಯಾಡ್ಕಂಡ್ರವ ಬೇಡ, ನನ್ಗೆ ಅವೆಲ್ಲ ಏನು ಬೇಡ, ನಮ್ಗೆ ರೂಢಿಲ್ಲ, ನಾನು ಕೆಲಸ ಮಾಡ್ಬಿಟ್ಟು ಹೋಗ್ತೀನಿ ಬಿಡಿ. ಆಮೇಲೆ ಮನೆ ಕೆಲಸ ನೀವು ಮಾಡ್ಕೊಬಿಡಿ, ನಾನು ನೆಂಟರು ಬಂದು ಮಾಡ್ಕೊತಾಳೆ. ನಿಮ್ಮ ಹೆಂಡತಿ ಬಂದು ಮಾಡ್ಕೊಡ್ಲಿ, ಬೇಡ ಅಂದಿಲ್ಲ. ನೀವು ಈ ಕೆಲಸ ಮಾಡ್ತಾಯಿರಿ, ನಾನು ಬಂದೆ. ಅಲ್ಲೇ ಯಾರು ಓಡಾಡಿಲ್ವೇ, ಎಲ್ಲ ಕಳೆ ಬೆಳೆದು ಕುಂತದೆ. ಕಳೆ ಕಿಳಕ್ಕೆ ಕುಡ್ಲಾರ ತರಬೇಕಾಯ್ತು. ಓ ಸರಿ ಸಿದ್ದಪ್ಪ ತಗೊಳ್ಳಿ. ಅಯ್ಯೋ ಅವರೇ, ಇದೆಲ್ಲ ಯಾಕೆ? ಅತ್ತ ಕೆಲಸ ಮುಗಿಸಿದ್ಮೇಲೆ ಇಸ್ಕೊಂಡು ನಿಂತಿದೆ, ನೀವು ಒಳ್ಳೆ ಕೆಲಸ ಮಾಡ್ಕೊಂಡ್ರಿ. ನನಗೇನು ಬೇಕಾಗಿರಲಿಲ್ಲ ಅವರೇ. ಇರಲಿ ಇರಲಿ ತಿನ್ನಿ. ಈಗ ಹೇಳಿ ನಿಮ್ಮ ಕತೆನ. ಏನು ಹೇಳೋಣವ ನಮ್ಮ ಕತೆಯ? ನಮ್ಮ ಅಪ್ಪಂಗೆ ನಾವು ಒತ್ತಾಳು ಮಕ್ಕಳು, ಒಬ್ಬೊಬ್ರು ನನ್ನ ಕಡೆ ಕೂಲಿ ಕಳಿಸ್ಬಿಟ್ಟ. ನಾನಂತಂದು ಈ ಊರಿಗೆ ಬಿಟ್ಟ. ಇದ್ದಿದ್ದೊಂದು ಎಕರೆಯ ಕುಡ್ದು ಕುಡ್ದು ಖಾಲಿ ಮಾಡ್ಕೊಂಡ. ನಾನು ಈ ಊರಿನಾಗೆ ಒಬ್ರ ಮನೆ ಕೂಲಿಗೆ ಸೇರ್ಕೊಂಡೆ. ಸುಮಾರು ಬುದ್ಧಿ ತಿಲ್ದಾಗಿಂದ ಮದುವೆ ಬರೋ ಗಂಟ ಅವ್ರ ಮನೇಲೇ ಕೂಲಿ ಮಾಡ್ಕೊಂಡಿದ್ದೆ. ಅಲ್ಲಿ ಪರಿಚಯ ಆದವಳೆ ನನ್ನ ಹೆಂಡ್ರು ಕೆಂಚಿ. ಸರಿ, ಆ ಮನೆ ಯಜಮಾನ್ರೆಯ ನಮ್ಮಿಬ್ರಿಗೂ ಮದುವೆ ಮಾಡೋರು. ಆಮೇಕೆ ನಮ್ಮ ಯಜಮಾನಪ್ಪ ಶಿವನ ಪಾದ ಸೇರ್ಕೊಂಡ. ಅವ್ರ ಮಕ್ಕಳೆಲ್ಲ ಪ್ಯಾಟೆ ಬೇರೆ ದೇಶ ಅಂತ ಹೋದರು. ಇಲ್ಲಿ ಯಾರು ಇಲ್ಲದೆ ಹೋದರು. ನಾವತ್ತಿಗೆ ಬೇರೆ ಊರಿಗೆ ಹೋಗೋಣ ಅಂತೇಳಿ ಹೊಂಟ್ತಿದ್ದೆವು. ಅಷ್ಟೊತ್ತಿಗೆ ನಿಮ್ಮ ತೋಟದ ಪಕ್ಕದ ತೋಟದವರು ಅವ್ರ ಜಮೀನು ಕಾಯಕ್ಕೆ ಜನ ಬೇಕು ಅಂದರು. ಮನೆ ಕೊಡ್ತೀವಿ, ನೋಡ್ಕೊಂಡಿದ್ರೆ ಸಾಕು ಅಂತವ. ಆವಾಗ ಬಂದು ಇಲ್ಲಿ ಸೇರ್ಕೊಂಡು ಮೂರು ಮಕ್ಕಳಾದೋ. ಈಗ ನನ್ನ ತಮ್ಮ ತಂಗಿನೂ ಬಂದವ್ರೆ. ನಾವು ಒಟ್ಟು 7 ಆಳಿದ್ದೀವಿ ಕಣೆವ. ಎಲ್ಲ ಮನೆಯಾಗೆ ಇರ್ತೀವಿ. ಏನು ಬೇಕು ಬೆಳ್ಕತ್ತೀವಿ, ತಿನ್ಕತ್ತೀವಿ. ಅವ್ರ ಅಪ್ರೂಪಕ್ಕೊಂದು ಕಿತ ಬಂದು ನೋಡ್ಕೊಂಡು ಹೋಯ್ತಾರೆ. ಇಷ್ಟೇ ನಮ್ಮ ಜೀವನ. ನೀವೇನು ಓದಿದ್ದೀರಾ ಸಿದ್ದಪ್ಪ? ಅಯ್ಯೋ ಯವ್ವ, ನನ್ನ ತಲೆಗೆ ಅಕ್ಷರನೇ ಹತ್ತಲಿಲ್ಲ ಕಣ್ರವ. ಹಂಗಂದ್ರೆ ನೀವು ಸ್ಕೂಲ್ಗೆ ಹೋಗಿಲ್ವೇ? ನಿಮ್ಮ ಹೆಂಡ್ತಿ? ಅಯ್ಯೋ ಯವ್ವ, ಈ ಸ್ಕೂಲ್ಗೆ ಹಾಗಾಗಲೋ ಸಣ್ಣ ಹುಡುಗ ಇದ್ದಾಗ ಒಂದು 2 ದಿವಸ ಹೋಗಿದ್ದೆ, ತಲೆಗೆ ಹೋಗಲಿಲ್ಲ ಏನುವೆ. ನನ್ನ ಹೆಂಡ್ರು ಅವಳು ನನಗಿನ್ನ ದಡ್ಡಿ. ಯಜಮಾನ್ರ ಮನೆ ಕೂಲಿ ಆಯಿತು, ಅವಳಾಯಿತು ಬುದ್ಧಿ ಕಂಡಾಗಿಂದ. ಅವಳು ಏನೂ ಓದಿಲ್ಲ. ಹೌದಾ? ಓ, ಅದಕ್ಕೆ ಮಕ್ಕಳನ್ನು ಓದಿಸ್ತಾ ಇದ್ದೀರಾ? ದೊಡ್ಡೋಳ ಮಗಳು, ಇನ್ನಿಬ್ಬರು? ದೊಡ್ಡೋಳು 7ನೇ ಕ್ಲಾಸ್ ಗಂಟ ಓದ್ಲು ಕಣವ. ಆಮ್ಯಾಕೆ ನಮ್ಮ ಕೈಲೇ ಶಕ್ತಿ ಆಗಲಿಲ್ಲ. ಅದು ಅಲ್ಲೇ ಊರ್ನಾಗಿರೋದೇ 7ನೇ ಕ್ಲಾಸ್ ಗಂಟ ಈ ಸ್ಕೂಲು. ಪಕ್ಕದೂರಿಗೆ ಕಳಿಸ್ಬೇಕು. ನಾವು ಅಷ್ಟೊಂದು ಪುಣ್ಯವಂತರು ಅಲ್ಲ, ಹೆಣ್ಮಕ್ಳು ನಂಗೆ ಕಳಿಸೋಷ್ಟು ಧೈರ್ಯನೂ ಇಲ್ಲ. ಅದಕ್ಕೆ ಈ ಸ್ಕೂಲ್ ಬಿಡಿಸ್ಬಿಟ್ಟು ಹಿಂಗೆ ಕೂಲಿನಾಲಿ ಮಾಡ್ಸ್ಕೊಂಡು ನಮ್ಮ ಜೊತೆಗೆ ಇಸ್ಕೊಂಡಿದ್ದೀವಿ. ಇನ್ನೆರಡು ಗಂಡು ಹುಡುಗರು, ಅವೆರಡುವೆ ಇನ್ನೂ ಚಿಕ್ಕವು. 5ನೇ ಕ್ಲಾಸ್ ಒಬ್ಬ, 6ನೇ ಕ್ಲಾಸ್ ಒಬ್ಬ ಈ ಸ್ಕೂಲ್ಗೆ ಹೋಯ್ತಾವ್ರೆ. ಓ ಹೌದಾ? ನಿಮ್ಮ ತಮ್ಮ ತಂಗಿ ಏನು ಮಾಡ್ತಾರೆ? ಅಯ್ಯೋ, ಅವರಿಬ್ಬರೂ ನಮ್ಮಪ್ಪ ಅಂತವ ಇದ್ರು ಕಣವ, ನಮ್ಮೆಲ್ಲರಿಗಿಂತ ಸಣ್ಣವರು. ನಮ್ಮಪ್ಪ ಹೋದ ಆಗಲೇ ಕುಡ್ದು ಕುಡ್ದು. ಆಮ್ಯಾಕೆ ನಮ್ಮವ್ವ ಒಂದು 2-3 ವರ್ಷ ಬಿಟ್ಕೊಂಡು ಅವಳು ಹೋದ್ಲು. ಇವೆರಡುವೆ ಅಲ್ಲೂ ಕೂಲಿ ಮಾಡ್ಕೊಂಡು ಬಿದ್ದಿದ್ದು. ಸರಿ, ಇನ್ನು ಸಣ್ಣ ಹುಡುಗರು ಮದುವೆ ಪದ್ವೆ ಆಗಿಲ್ಲ ಅಂಥೇಳಿ ನಾನೇ ಕರ್ಕೊಬಂದು ಇಸ್ಕೊಂಡೆ. ಇಷ್ಟು ದಿವಸ ನಮ್ಮ ದೊಡ್ಡಣ್ಣ ಇಸ್ಕೊಂಡಿದ್ದ. ಅವ್ನಿಗಲ್ಲಿ ಸಾಕಾಯಿತು, ಇಲ್ಲಿಗೆ ಕಳಿಸ್ದ. ನಾನು ನಾವಿನ್ನೂ ಉಣ್ಣೋದ್ರಲ್ಲೇ ಅವಕ್ಕೊಂದು ತುತ್ತು ಅಂಥೇಳಿ ಇಲ್ಲಿ ಮಡಿಕೊಂಡಿವ್ನಿ. ಅವ್ನು ನನ್ನ ತಮ್ಮ ನನ್ನ ಕುಟೆಯೇ ಕೆಲಸ ಮಾಡ್ತಾನೆ, ತೋಟದ ಕೆಲಸ, ಕೂಲಿ ಕೆಲಸಕ್ಕೆಲ್ಲ. ಅವಳು ನನ್ನ ತಂಗಿ ಇಲ್ಲಿ ಯಾವುದೋ ಫ್ಯಾಕ್ಟ್ರಿಗೆ ಹೋಗ್ತಾಳೆ. ಓ, ಅವಳಿಗೂ ಒಂದು 5,000 ಬರ್ತದೆ, ಜೀವನ ನಡೀತಾ ಇದೆ. ಏನು ಜೀವನನವ, ಎಲ್ಲ ಬೆಲೆ ಎರ್ಗೋತದೆ, ಎಲ್ಲಿ ಏನು ಬದುಕೋದು? ಓ ಹೌದು, ಇವತ್ತಿನ ದಿವಸ ಎಲ್ಲ ಬೆಲೆಗಳು ಜಾಸ್ತಿ, ಹಾಗಾಗಿ ಕಷ್ಟ ಆಗುತ್ತೆ. ಅಂದಂಗೆ ಸಿದ್ದಪ್ಪ, ನೀವು ಬರೀ ಕೂಲಿ ಕೆಲಸ ನಂಬ್ಕೊಂಡೆ ಜೀವನ ಮಾಡೋದಾ? ಅಂದಂಗೆ ನೀವು ತೋಟ ನೋಡ್ಕೋತೀರಲ್ಲ, ಆ ಯಜಮಾನ್ರು ಸಂಬಳ ಗಿಂಬಳ ಏನು ಕೊಡಲ್ವಾ? ಸಂಬಳ ಅಂತ ಏನಿಲ್ಲ ಕಣ್ರವ, ವರ್ಷಕ್ಕೊಂದು ಕಿತ ಬರ್ತಾರಲ್ಲ, ಆಗ್ಲೇ ಒಂದಿಷ್ಟು ಅಂತ ಕೈ ಕೊಟ್ಬಿಟ್ಟು ಹೋಯ್ತಾರೆ. ಇಂತಿರ್ಗವ್ರು ಬರೋ ಗಂಟ ಇನ್ನೇನಿಲ್ಲ. ನಾವೇ ತೋಟದಲ್ಲಿ ನೋಡ್ಕೋತೀವಿ, ಕಾಯಿಗಳು ಬಿದ್ದರೆ ಮಾರ್ಕೋತೀವಿ, ತರಕಾರಿ ಬೆಳ್ಕೊತೀವಿ, ಅದಕ್ಕೆಲ್ಲ ಏನಿಲ್ಲ, ಅವರೇನು ಅನ್ನಕ್ಕಿಲ್ಲ. ಮಾಡ್ಕೊಳ್ಳಿ, ಒಟ್ನಲ್ಲಿ ತೋಟ ಜೋಪಾನ ನೋಡ್ಕೊಳ್ಳಿ ಅಂತಾರೆ. ನಾವು ನೋಡ್ಕೊಂಡು ತರಕಾರಿ ಬೆಳ್ಕೊಂಡು ಕಾಯಿ ಬಿದ್ದ ವಾರ್ಸ್ಕೊತೀವಿ, ಅವ್ರು ಬಂದಾಗ ಅವ್ರು ಕಿತ್ಕೊಂಡು ಹೋಗ್ತಾರೆ ಅಷ್ಟೇ ಕಣವ. ನಮಗೂ ಇರೋಕ್ಕೆ ಜಾಗ ಅದೇ, ನೀರದೆ, ಕರೆಂಟ್ ಅದೇ, ಹೆಂಗೋ ಕಂಡೋರ್ ಭೂಮಿ ಯಾರು ನಮ್ದಂಗೆ ಬೆಳ್ಕೊಂಡು ತಿನ್ನೋಕ್ಕೆ ಜಾಗ ಅದೇ, ಅಷ್ಟೇ ಸಾಕು. ಹೋದ್ ಬಂದಾಗ ಒಂದಿಷ್ಟು ಕೈ ಕೊಡ್ತಾರೆ ಅಷ್ಟೇ. ಓ ಹಂಗ? ಸರಿ ಸರಿ. ಅಂದಂಗೆ ಈ ಊರಿನಲ್ಲಿ ನಿಮಗೆ ಬೇರೆ ಯಾರು ನೆಂಟರು ಪರಿಚಯ ಆ ಥರ ಇಲ್ವಾ? ಎಲ್ಲವ, ನಾನೇ ಎಲ್ಲಿಂದಲೋ ಬಂದವನು, ನನ್ನ ನೆಂಟರು ನನ್ನಂಗೆ ಇನ್ನೆಲ್ಲಿಂದಲೋ ಬಂದವಳು. ಯಜಮಾನ್ರು ಮನೇಲಿ ನಾವು 10-15 ಜನ ಆಳುಗಳಿದ್ದವರು, ಅವರಲ್ಲಿ ನಾವು ಒಬ್ರಂಗೆ. ಯಜಮಾನ್ರು ಹೋದ್ಮೇಕೆ ಪಾಪ ಅದು ಯಾವ್ರಂತವ್ರು ನಮ್ಮ ಯಜಮಾನ್ರು. ಓ ಹೋದ್ರು ಎಲ್ಲ ಹಿಂಗಿಂಗೆ ಯಾವ ದಿಕ್ಕಪಾಲ ಅದು. ನಿಮ್ಮ ಯಜಮಾನ್ರು ಸ್ಯಾನೆ ಒಳ್ಳೆಯವ್ರು ಕಣವ. ನೀವು ತೋಟ ತೊಗೊಂಡ ಮೇಕೆ ನಮ್ಗೆ ಪರಿಚಯ ಆಗಿದ್ದು. ಭಾಳ ಒಳ್ಳೆ ಮನ್ಸ, ಹೋಯ್ತಾ ಬರ್ತಾ ಚಂದಾಗಿ ಮಾತಾಡಿಸ್ತಾರೆ, ಕಾಪಿ ಟೀ ಕೊಡಿಸ್ತಾರೆ, ಒಳ್ಳೆಯವರು. ನಾವು ಇವ್ರು ಯಾಕಿಲ್ಲೇ ಬರಬಾರ್ದು ಅಂದ್ಕೊಂಡಿದ್ದು, ಹೆಂಗೋ ಬಂದೇ ಬಿಟ್ರಿ. ನೀವೇನು ಹೆದರ್ಕೋಬೇಡ ಕಣ್ರವ, ಈ ಸುತ್ತಮುತ್ತ ಯಾರು ಸುಳಿಯಾಕಿಲ್ಲ, ನಾವು ಯಾರು ಒಬ್ಬರು ಇಲ್ಲಿ ಓಡಾಡ್ತಲೇ ಇರ್ತೀವಿ. ಇಲ್ಲ ಸಿದ್ದಪ್ಪ, ಹೆದ್ರಿಕೆ ಅಂದರೆ ನಾವು ನಮ್ಮ ಮನೆಯಾಗುವೆ ತುಂಬ ಜನ ಇದ್ದು, ಅಲ್ಲಿ ಊರೊಳಗಿತ್ತು, ಈ ತೋಟದ ಮನೆ ಅಲ್ವಾ, ಹೊಸಿ ಭಯ ಆಯ್ತದೆ ಅಷ್ಟೇ. ರೂಢಿಯಾದರೆ ಸರೋತದೆ. ಅದೇ ನಮ್ಮ ಮನೆಯವ್ರು ನೀವೆಲ್ಲರೂ ಇದ್ದೀರಿ ಅಂತ ಹೇಳಿದ್ರು. ನಾನೇ ಆಮೇಲೆ ಹೋಗಿ ಮಾತಾಡ್ಸೋಣ ಅನ್ಕೊಂಡಿದ್ದೆ, ನೀವೇ ಬಂದ್ರಿ. ಅವರೇ ಅಣ್ಣವರು ಮನೆ ದಿಸಲೇ ಬಂದಿದ್ದರು. ಅವಾಗ ನಾವು ಇನ್ನೊಬ್ಬರ ಅಣ್ಣ, ನಿಮ್ಮ ಯಜಮಾನ್ರಣ್ಣ ಎಲ್ಲ ಸೇರ್ಕೊಂಡೆಯ ತೋಟ ಕ್ಲೀನ್ ಮಾಡಿದ್ವು. ಅವಾಗ ಅವ್ರು ಹೇಳಿದ್ರು ಬರ್ತೀವಿ ಇಲ್ಲಿಗೆ ಅಂತ. ನಿನ್ನೆ ನಿಮ್ಗೇನು ಕೆಲಸ ಇದ್ದತ್ತು ಅಂತ ನಾವು ಬರಲಿಲ್ಲ. ಇವತ್ತು ಒತ್ತರನೇ ಅವರು ಫ್ಯಾಕ್ಟ್ರಿಗೆ ಏನು ಹೋಯ್ತಾರ, ಅವಾಗ ಕೂಗ್ಬಿಟ್ಟು ಹೇಳಿದ್ರು, ಹೋಗೇನೋ ಕೆಲಸ ಇದ್ದರೆ ಮಾಡಿಕೊಡ್ರಿ ಅಂತ ಹೇಳಿ. ನಾನು ಅದಕ್ಕೆ ತೋಟದ್ದೇನು ಕೆಲಸ ಇರಲಿಲ್ಲ, ಅಲ್ಲೊಸಿ ಆಗದ್ಬಿಟ್ಟು ಸಸಿ ಹಾಕೋಕ್ಕಿತ್ತು, ನನ್ನ ತಮ್ಮಂಗೆ ಹೇಳ್ಬಿಟ್ಟು ಇತ್ತಾಗ ಬಂದೆ. ಇವ ನೀವು ಅಂಗಡಿ ಹೋಗ್ಬೇಕು ಅಂದರೆ ಹೇಳ್ರಿ, ಇಲ್ಲ ತೋಟದ ಕೆಲಸ ಒಂದು ಕೆಲಸ ಏನಿದ್ರು ನಮ್ಗೆ ಹೇಳ್ರಿ, ನಾವು ಮಾಡ್ಕಟ್ಟೆವು. ನೀವು ಜಮೀನ್ದಾರರು ಮನೆಯವರಂತೆ, ನಮಗೆ ಗೊತ್ತಿರಲಿಲ್ಲ ಕಣೇಳಿ, ಮೊನ್ನೆ ದಿವಸ ಅಣ್ಣಾರು ಹೇಳಿದ್ರು. ಹೌದು ಸಿದ್ದಪ್ಪ, ನಮ್ಮ ಮನೆಯವರ ಮಾವ ಜಮೀನ್ದಾರ್ರೆ ಇಲ್ಲಿ ಬಂದಿದ್ರು, ಅವರೇ ಜಾಗ ತಗೊಂಡಿದ್ದು. ನೀವು ನೋಡಿರ್ತೀರಿ, ಇನ್ಮೇಲೆ ಬರ್ತಾರೆ ಬಿಡಿ, ನೋಡಿವ್ರಂತೆ. ಏನೋ ನೋಡಿಲ್ಲ ಕಣ್ರವ, ನಮಗೆ ಯಾರೋ ಹೋಯ್ತಾರೆ ಬರ್ತಾರೆ ಅಂತ ಅಣ್ಣಾರು ಅಷ್ಟು ಪರಿಚಯ ಇರಲಿಲ್ಲ ಕಣವ. ಇಲ್ಲಿಗೆ ಬರ್ತೀರಿ ಅನ್ನೋಕ್ಕೆ ಸಂದಾಕೆಲ್ಲ ಮಾತಾಡಿದ್ರು. ಬಂದಾಗ ನೋಡ್ಕೊಳ್ಳೋಣ ಬಿಡಿ, ನೀವೇನು ಹೆದರ್ಕೋಬೇಡ್ರಿ. ಮನೆ ಕೆಲಸ ಏನಾರು ಇದ್ದರೆ ನನ್ನ ಹೆಂಡ್ರು ಕೆಂಚಿ ಸಂದಕ್ಕೆ ಮಾಡ್ತಾಳೆ, ಹೇಳ್ರಿ, ಬಂದು ಮಾಡ್ಕೊಟ್ಬಿಟ್ಟೋಯ್ತಾಳೆ. ಅವಳು ನಿಮ್ಮಂಗೆ ಯಾರಾರ ಒಳ್ಳೆಯವ್ರು ಸಿಕ್ಕರೆ ಸ್ಯಾನ್ ಹಚ್ಕೋತಾಳೆ. ಹೌದಾ, ಆಮೇಲೆ ಕಳಿಸು. ಈಗ ಮನೆ ಕೆಲಸ ಏನಿಲ್ಲ, ಎಲ್ಲ ಮಾಡಿಬಿಟ್ಟಿವ್ನಿ. ಆಮೇಲೆ ನಾಳೆಯಿಂದ ಏನು ಮಾಡಬೇಕು ಅಂತ ಹೇಳ್ತೀನಿ. ಹೂಕಂಡ್ರವ ಆಯಿತು. ಅಂದಂಗೆ ನಿಮ್ಮ ತವ್ರ ಮನೆ ಅಲ್ರವ? ನನ್ನ ತವ್ರ ಮನೆ ಇದೇ ಊರು, ಹಳೆ ಊರಾಗೆ ನಮ್ಮ ತವ್ರ ಮನೆ, ಹೊಸೂರಾಗೆ ಯಜಮಾನ್ರ ಮನೆ. ಒಂದೇ ಊರಾಗೆ ಕೊಟ್ಟು ತಗೊಂಡಿರೋದೆ. ಹಂಗಾರೆ ಈಗ ನೀವು ನಡಕ್ಕೆ ಬಂದಿದ್ದೀರಿ. ಹ್ಞೂ ಸಿದ್ದಪ್ಪ, ನನ್ನ ಜೊತೆ ಮಾತೇ ಆಯಿತು. ನೀನು ತಿನ್ನಲೇ ಇಲ್ಲ, ಕಾಪಿ ಯಾರೋಯ್ತದೆ, ನೀನು ತಗೋ. ಅವರೇ ಕಾಪಿ ಅಂದಿದ್ದಕ್ಕೆ ನೆನಪಾಯ್ತು, ಹಾಲು ಹಸಿ ತೆಳಗಾಗೋಗಿತ್ತಂತೆ. ಅಣ್ಣಾರಾಗಂದರು ನಾಳೆಯಿಂದ ಗಟ್ಟಿಗೆ ಹಾಕ್ತೀನಿ. ಅದು ಎಮ್ಮೆ ಹಾಲು ಒಸಿ ಗಟ್ಟಿ ಬರ್ತದೆ ಅಂತ ನೀರು ಹಾಕ್ತು. ನಾವೇನು ಡೈರಿಗೆ ಹಾಕಲ್ಲ ಕಣೇಳಿ, ಹಿಂಗೆ ನಾಲ್ಕು ಮನೆ ಕೊಟ್ಕೋತೀವಿ, ಒಂದೇ ಎಮ್ಮೆ ಇರೋದು. ನಿಮ್ಮ ಮನೆಗೆ ಕರ್ದಲ್ಲಿ ಕರ್ದಂಗೆ ಕೊಡ್ತೀನಿ ಬಿಡ್ರವ. ಸರಿ ಸರಿ. ಯಪ್ಪ ಓ ಏನಿವ, ಅವ್ವ ಕರಿತಾವಳೆ, ನೀನು ಬಂದು ಇಲ್ಲಿ ಕೂತಿದ್ಯಾ, ಬರ್ಬೇಕಂತೆ. ಏಯ್ ಬಾಯ್ಲಿ ಯಶೋದ, ಅವ್ವರು ಹೊಸ ಮನೆಗೆ ಬಂದಿರೋರು ಇವರೇ. ಯಶೋದ ನನ್ನ ಹೆಸರು. ಹೂಕಂಡ್ರವ, ನಿಮ್ಮ ಹೆಸ್ರೇನು? ಏ ಯಶೋದ ಸುಮ್ಕಿರು, ಕೇಳು ಬಿಡು ಸಿದ್ದಪ್ಪ, ಚುರ್ಕಾಗೋಳೆ. ನನ್ನ ಹೆಸರು ಶಶಿ. ಯಶೋದ ತಗೋ, ಅವ್ವರು ಇಡ್ಲಿ ಕೊಟ್ಟವ್ರೆ, ತಗೊಂಡೋಗಿ ಮನೆಗೆ. ಅಯ್ಯೋ ಸಿದ್ದಪ್ಪ, ನೀನು ತಿನ್ನೋ, ನಾನು ಅವಳಿಗೆ ಬೇರೆ ಕೊಡ್ತೀನಿ. ಇಲ್ಲ ಕಣ್ರವ, ನಾನು ಇಷ್ಟೊಂದು ತಿನ್ನಕ್ಕಿಲ್ಲ, ನಾನು ಆಮೇಲೆ ಹೋಗಿ ತಿಂತೀನಿ ಬಿಡ್ರಿ. ಈ ಸಾಕಿದೆಯಾ? ಇರ್ಲಿ ಇರಲಿ, ನೀನು ಅದು ತಿಂದು ಕಾಫಿ ಕುಡಿ. ಯಶೋದ ಬಾ ಇಲ್ಲಿ, ನಿಂಗೂ ಇಡ್ಲಿ ಹಾಕೊಡ್ತೀನಿ. ಬೇಡ ಕಣ್ರವ, ನಮ್ಮವ್ವ ರೊಟ್ಟಿ ಹಾಕಿದ್ಲು, ತಿಂದು ಬಂದೆ. ಇಡ್ಲಿಯಾ?
ನಮ್ಮ ತಮ್ಮದಿರ್ ಬರ್ತಾರೆ, ಅವ್ರು ಬಂದಾಗ ಬತ್ತಿ ಬಿಡಿ. ರೊಟ್ಟಿ ತಿಂದ ನಿಜ ಅವಳು? ಹೂಕಂಡ್ರವ, ನಾನು ತಿಂದು ಬಂದೆ. ಅಪ್ಪಾಜಿ ಇಲ್ಲಿ ಬಂದವ್ರು ಬರಲಿಲ್ಲ, ಅದಕ್ಕೆ ತಿನ್ನಕ್ಕೆ ಅಂತಲೇ ಅವ್ವ ಕರೆದ್ಲು. ನೋಡ್ರ, ಅಪ್ಪ ಎಲ್ಲೇ ತಿಂತವನೆ. ನಾನು ಹೋಗಿ ಅವಂಗೆ ಹೇಳ್ತೀನಿ, ಇನ್ನೊಂದು ಕಿತ್ತ ಬರ್ತೀನಿ. ಯಸದಾ, ಈ ಕಡೆಗೆ ಹೋಗಿ ಬಂದು ಮಾಡ್ತಾ ಇರು, ಅವರೊಬ್ಬರೇ ಇರ್ತಾರೆ. ಅವ್ರಿಗೇನೋ ಕೆಲಸ ಇದ್ದರೆ ಮಾಡ್ಕೊಡು. ಅಂಗಡಿ ಅಂಗಡಿ ಹೋಗಿರೆ ಹೋಗಿ ಸಾಮಾನು ತಂದ್ಕೊಡು, ಗೊತ್ತೈತೆ? ಓ ಬರ್ತೀನಿ. ಅವರ ಮನೇಲಿ ಮಕ್ಳವು? <laughs> ಇನ್ನೂ ಇಲ್ಲ. ಯಾಕೆ? ನನಗೆ ಮಕ್ಕಳಿದ್ರೆ ಆಟ ಆಡ್ಸ್ಕೊಂಡು ಕುತ್ಕೊಬಿಡ್ತೀನಿ. ಹೂ ಕಣ್ರವ, ಮಕ್ಕಳು ಅಂದರೆ ಹುಚ್ಚು. ಊರಲ್ಲಿ ಬ್ಯಾರೆಯವ್ರ ಮನೆಗೆಲ್ಲ ಹೋಗಿ ಕುತ್ಕೊಬಿಡ್ತಾಳೆ ಆಡ್ಸ್ಕೊಂಡು, ನಾವು ಹುಡುಕ ಬರಬೇಕು. ಒಳ್ಳೇದು. ಅಯ್ಯೋ, ನಿನ್ಗೆ ಬರೀ ಕಲೆ ಕಳಿಸ್ಬೇಕಲ್ಲ, ಏನಾರ ಬಿಸ್ಕೆಟ್ ಅನ್ನ ಇದ್ದರೆ ಕೊಡ್ಬೋದಾಯ್ತು. ಅಂಗಡಿ ಹೋಗ್ತೀಯಾ? ಇನ್ನೂ ಏನೂ ತಂದಿಲ್ಲ ಅಂಗಡಿಯಿಂದ ಸಾಮಾನು, ಅದಕ್ಕೆ. ಅಯ್ಯೋ ಬೇಡ ಕಣ್ರವ, ಸುಮ್ಕಿರಿ. ಸಂಜೆನಾಗ ಬೇಕಾರೆ ಹೇಳ್ರಿ, ತಗೊಂಬಂದು ಕೊಡ್ತಾಳೆ. ಸರಿ ಆಯಿತು, ಸಾಯಂಕಾಲ ಬಾ ಇಲ್ಲಿಗೆ. ಹೂ ಕಣ್ರವ, ಆಯಿತು. ಸಿದ್ದಪ್ಪ, ಚುರುಕಾಗವಳೆ ಇವಳನ್ನು ಸ್ಕೂಲಿಗೆ ಕಳಿಸ್ಬೇಕಾಗಿತ್ತು ನೀನು. ಪಕ್ಕದೂರು ಆದ್ರೆ ಏನಾಯಿತು? ಏನ ಮಕ್ಳು ಇವಾಗ ಎಷ್ಟು ಧೈರ್ಯವಾಗಿ ಓಡಾಡ್ತವೆ. ಅಯ್ಯೋ, ನಮ್ಮಂಥವ್ರಿಗೆಲ್ಲವ ಇದೆಯಾ ಅವೆಲ್ಲ ದುಡ್ಡಿರೋಂಥವ್ರಿಗೆ. ಹಂಗೆ ಅನ್ಬಾರ್ದು ಸೀತಪ್ಪ, ಹೆಣ್ಮಕ್ಳು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು. ಇವತ್ತು ಬಡವರು ಸಾವುಕಾರ ಅಂತಿಲ್ಲ, ಎಲ್ಲರೂ ವಿದ್ಯೆ ಕಲಿಬೇಕು. ಹ್ಞೂ ಸರಿ, ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ನೀನು ತಿನ್ನು. ಯಶೋದ, ಕೂತ್ಕೋ. ಯಶೋದ, ನಿನಗೆ ಸ್ಕೂಲ್ಗೆ ಹೋಗಕ್ಕೆ ಇಷ್ಟವಾ? ಹ್ಞೂ ಅವರೇ, ನಿಂಗೆ ಇಷ್ಟ. ಆದರೆ 7ನೇ ಕ್ಲಾಸ್ ಗಂಟ ಓದೆ, ಈ ಊರಾಗೆ ಇರೋದೇ ಅಷ್ಟು. ನಿನ್ನನ್ನು ಅವರೇ ಅನ್ಬೇಡ, ಅಕ್ಕಾನು, ಸಸಿ ಅಕ್ಕಾನು. ಹಾಂ, ಹ್ಞೂ ಹ್ಞೂ ಸಸಿ ಅಕ್ಕ. ಹ್ಞೂ ಸರಿ. ಯಶೋದ, ಹೋಗಿ ನಿಮ್ಮ ಅವಂಗೇಳು, ಅಪ್ಪಾಜಿ ಅಲ್ಲೊಸಿ ಕಳೆ ಆದಂತೆ ಕಿತ್ಬಿಟ್ಟು ಬರ್ತಾನೆ ಅಂತ. ನಂಗೇನು ನಾಷ್ಟ ಬೇಡ, ನೀವು ಮಾಡ್ಕೊಂಡು ತಿನ್ನೋಗ್ರಿ. ನಾ ಇಲ್ಲೇ ತಿನ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬರ್ತೀನಿ. ಆಮ್ಯಾಕೆ ನೀನು ನಿಮ್ಮ ಅವ್ವ ಬಂದು ಅವ್ರ ಕೆಲಸ ಮಾಡ್ಕೊಡಿರಂತೆ ಹೋಗು. ಹ್ಞೂ ಆಯಿತು.